ಜ್ಯೋತಿಷ್ಯದಲ್ಲಿ ಮಂಗಳವಾರವನ್ನು ಹನುಮಂತನ ದಿನವೆಂದು ಪರಿಗಣಿಸಲಾಗಿದೆ. ಇದರೊಂದಿಗೆ ಈ ದಿನ ದುರ್ಗಾದೇವಿಯನ್ನು ಪೂಜಿಸುವ ಪದ್ಧತಿಯಿದೆ. ಇಂತಹ ಪರಿಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಮಂಗಳವಾರದಂದು ಭಕ್ತರು ಭಗವಾನ್ ಹನುಮಂತನನ್ನು ಮತ್ತು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ಅದೇ ಸಮಯದಲ್ಲಿ ಈ ದಿನ ಶ್ರಾವಣ ಮಾಸದಲ್ಲಿ ತಾಯಿ ಮಂಗಳಗೌರಿಯನ್ನು ಪಾರ್ವತಿ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಂಗಳವಾರದಂದು ಮಂಗಳಗೌರಿಯನ್ನು ಮತ್ತು ಹನುಮಂತನನ್ನು ಪೂಜಿಸುವುದು ಹೇಗೆ, ಇದರ ಪ್ರಯೋಜನವೇನು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋ ಮೂಲಕ ತಿಳಿಯೋಣ. ಹಿಂದೂ ನಂಬಿಕೆಗಳ ಪ್ರಕಾರ ಭಗವಾನ್ ಹನುಮಂತನನ್ನು ಕಲಿಯುಗದ ಮುಖ್ಯ ದೇವರು ಎಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಆತನನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯನ್ನು ಎಲ್ಲ ರೀತಿಯ ತೊಂದರೆಗಳಿಂದ ರಕ್ಷಿಸುತ್ತಾನೆ. ಧಾರ್ಮಿಕ ಪುಸ್ತಕಗಳಲ್ಲಿ ಕೂಡ ಹನುಮಂತನ ಆರಾಧನೆಯನ್ನು ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸಲಾಗುತ್ತದೆ. ಆತನು ತನ್ನ ಭಕ್ತರನ್ನು ಎಂದಿಗೂ ತೊಂದರೆಗೊಳಗಾಗಲು ಬಿಡುವುದಿಲ್ಲ ಎನ್ನುವ ನಂಬಿಕೆಯಿದೆ. ವಾರದಲ್ಲಿ ಮಂಗಳವಾರ ಮತ್ತು ಶನಿವಾರವನ್ನು ಆತನಿಗೆ ಸಂಬಂಧಿಸಿದ ಪ್ರಮುಖ ದಿನ ಎಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಹನುಮಂತನ ಆರಾಧನೆಗೆ ಸಂಬಂಧಿಸಿದಂತೆ ಅಜ್ಞಾತ ಭಯ, ಶಿಕ್ಷಣದಲ್ಲಿ ಅಡಚಣೆ, ಆತ್ಮವಿಶ್ವಾಸ ಇತ್ಯಾದಿಗಳ ಸಮಸ್ಯೆಗಳು ದೂರಾಗುತ್ತವೆ ಎಂದು ನಂಬಲಾಗಿದೆ. ಇದೇ ಸಮಯದಲ್ಲಿ ಶ್ರಾವಣ ಮಂಗಳವಾರ ಮಂಗಳಗೌರಿಯ ವ್ರತ ಆಚರಿಸುವ ಪದ್ಧತಿ ಇದೆ. ಈ ವ್ರತದ ಬಗ್ಗೆ ಭವಿಷ್ಯ ಪುರಾಣದಲ್ಲಿ ಸಹ ಉಲ್ಲೇಖವಿದೆ. ಭವಿಷ್ಯ ಪುರಾಣದ ಪ್ರಕಾರ ಶ್ರಾವಣ ಮಾಸದ ಮಂಗಳವಾರದಂದು ಮಂಗಳಗೌರಿ ವ್ರತ ಮಾಡುವುದರಿಂದ ನಿಯಮವನ್ನು ಮುರಿಯದ ಅದೃಷ್ಟ ಮತ್ತು ಸಂತಾನ ಭಾಗ್ಯವನ್ನು ಪಡೆಯಬಹುದೆಂಬ ಉಲ್ಲೇಖವಿದೆ. ವೈವಾಹಿಕ ಜೀವನದಲ್ಲಿ ನಡೆಯುತ್ತಿರುವ ತೊಂದರೆಗಳ ಹೊರತಾಗಿ ವಿವಾಹ ಮತ್ತು ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆಯಲು ಸಾಧ್ಯವಾಗದ ಮಹಿಳೆಯರು ಈ ಉಪವಾಸವನ್ನು ಆಚರಿಸಬೇಕು ಎಂದು ಹೇಳುತ್ತಾರೆ. ನಂಬಿಕೆಯ ಪ್ರಕಾರ ಮಂಗಳವಾರ ಬೆಳಗ್ಗೆ ಮತ್ತು ಸಂಜೆ ಭಗವಾನ್ ಹನುಮಂತನನ್ನ ಪೂಜೆ ಮಾಡಬೇಕು. ಈ ದಿನ ಸೂರ್ಯೋದಯದ ನಂತರ ಮತ್ತು ಸೂರ್ಯಾಸ್ತದ ನಂತರ ಹನುಮಂತನ ಪೂಜೆಯನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಹನುಮಂತನ ಆರಾಧನೆಯಲ್ಲಿ ನಿಯಮಗಳು ಮತ್ತು ಶಿಸ್ತನ್ನು ಪಾಲಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಶ್ರಾವಣ ಮಂಗಳವಾರ ಮಂಗಳಗೌರಿ ಪೂಜೆ ಮಾಡುವ ವಿಧಾನ. ಶ್ರಾವಣ ಮಂಗಳವಾರ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಮತ್ತು ದಿನನಿತ್ಯದ ಚಟುವಟಿಕೆಗಳಿಂದ ನಿವೃತ್ತರಾದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ.
ದೇವರ ಕೋಣೆ ಇತ್ಯಾದಿಗಳನ್ನು ಶುಚಿಗೊಳಿಸಿದ ನಂತರ ಹಣ್ಣು ಮತ್ತು ಹೂವುಗಳನ್ನು ಅರ್ಪಿಸುವ ಮೂಲಕ ಪೂಜೆಯ ಸ್ಥಳದಲ್ಲಿ ಮಂಗಳಗೌರಿ ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ಇರಿಸಬೇಕು. ನಂತರ ದೇವಿಯ ಮುಂದೆ ಹದಿನಾರು ಹಿಟ್ಟಿನ ದೀಪವನ್ನು ಬೆಳಗಿಸಿ. ನಂತರ ಮಮ ಪುತ್ರ ಪೌತ್ರ ಸೌಭಾಗ್ಯ ಹೃದಯೇ ಶ್ರೀ ಮಂಗಳಗೌರಿ ಪ್ರೀತ್ಯರ್ಥಂ ಪಂಚವರ್ಷ ಪರ್ಯಂತಂ ಮಂಗಳಗೌರಿ ವ್ರತಮಹಂ ಕರಿಷ್ಯೆ ಎಂಬ ಮಂತ್ರದೊಂದಿಗೆ ಪೂಜೆಯನ್ನು ಆರಂಭಿಸಿ. ಈ ಪೂಜೆಯಲ್ಲಿ ಎಲ್ಲವೂ ಹದಿನಾರು ಆಗಿರಬೇಕು. ಆದರೆ ತಾಯಿಯ ಈ ದಿನದ ವ್ರತದ ಸಮಯದಲ್ಲಿ ದಿನದ ಒಂದೇ ಬಾರಿ ಆಹಾರವನ್ನು ತೆಗೆದುಕೊಳ್ಳಬೇಕು. ಮಂಗಳವಾರ ಈ ವಿಷಯಗಳಿಂದ ದೂರವಿರಬೇಕು. ಮಂಗಳವಾರ ನಶೆಯಿಂದ ದೂರವಿರುವುದರ ಜೊತೆಗೆ ಕೆಟ್ಟ ಅಭ್ಯಾಸಗಳು ಮತ್ತು ಕ್ರಿಯೆಗಳಿಂದ ದೂರವಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಈ ದಿನ ಕೋಪಗೊಳ್ಳಬೇಡಿ ಮತ್ತು ಅಹಂಕಾರ ಪಡಬೇಡಿ. ಅಲ್ಲದೆ ವಿವಾದಗಳು ಮತ್ತು ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ. ದೇವಿಯ ಪೂಜೆಯ ಸಮಯದಲ್ಲಿ ಈ ವಿಷಯಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಮಂತ್ರವನ್ನು ಹಾಡಿನಂತೆ ಹಾಡಬೇಡಿ ಮತ್ತು ಅತ್ತ ಇತ್ತ ಓಡಾಡುತ್ತಾ ಮಂತ್ರವನ್ನು ಪಠಿಸಬೇಡಿ. ಎರಡು, ಮನಸ್ಸು ಮತ್ತು ಆಲೋಚನೆಗಳನ್ನು ಒಳಗೊಂಡಂತೆ ಎಲ್ಲ ರೀತಿಯಲ್ಲಿಯೂ ಶುದ್ಧರಾಗಿರಿ. ಮೂರು, ಬ್ರಹ್ಮಚರ್ಯವನ್ನು ಅನುಸರಿಸುವುದರ ಜೊತೆಗೆ ಈ ದಿನ ಯಾವುದೇ ಕೆಟ್ಟ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಪ್ರವೇಶಿಸದಂತೆ ಎಚ್ಚರವಹಿಸಿ. ನಾಲ್ಕು, ಈ ದಿನದಲ್ಲಿ ವಂಚನೆ, ಮೋಸ ಮತ್ತು ಕಿಡಿಗೇಡಿತನ ಹಾಗೂ ನಿಂದನಾತ್ಮಕ ಮಾತುಗಳಿಂದ ದೂರವಿರಿ. ಐದು, ಈ ದಿನ ಮಹಿಳೆಯರನ್ನು ಅಗೌರವಿಸಬೇಡಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.